ಮಳೆ ಆಗತ್ತಿದ್ದಲ್ಲ, ಹೋದ ವರ್ಷಕ್ಕೂ ಈಗೂ ಕಂಪೇರ್ ಮಾಡಿದ್ರೆ ಮಳೆ ಚಂದ ಬರಕತ್ತೈತಿ. ಮಳೆ ಬಂದಾಗ ನಿಸರ್ಗ ಭಾಳ ಚಂದ ಕಾಣಿಸುತ್ತಲ್ಲ. ಅದೇ ಗಿಡ, ಅದೇ ಎಲೆ, ಎಂಥ ಹಸಿರು, ದಿನಕ್ಕೆ ದಿನಕ್ಕೆ ಬಂದ ಬದಲಿ ಇರ್ತದೆ, ಆನಂದ ಅನ್ನಿಸ್ತದೆ. ಯಾವಾಗ ಹಸಿರು ಕಾಣಿಸ್ತದೆ ನೆನಪಿಡಿ, ಕಣ್ಣಿಗೆ ಯಾವತ್ತಿಗಾದರೂ ಹಸಿರು ಅತ್ಯಂತ ಅಪ್ಯಾಯಮಾನ. ಅದಕ್ಕೆ ನೀವು ಹಸಿರನ್ನ ಯಾವಾಗ ಯಾವಾಗ ಅಡ್ಡಾಡ್ತೀರಿ ಆವಾಗ ನಿಮ್ಮ ಕಣ್ಣು ಶಾರ್ಪ್ ಆಕ್ಕವು. ಅದಕ್ಕೆ ಸದಾ ಹಸಿರು ನೋಡ್ತಾ ಇರಿ. ಎಷ್ಟು ಎಷ್ಟು ನೀವು ಹಸಿರು ನೋಡ್ತಾ ಇರಿ ಅಷ್ಟು ಅಷ್ಟು ಕಣ್ಣುಗಳು ತೇಜೋಮಯವಾಗ್ತವೆ. ಇರ್ಕೊಡು, ಕಣ್ಣುಗಳು ತೇಜೋಮಯವಾಗ್ತವೆ. ಅದಕ್ಕೆ ಸ ಹಸಿರು ಕುಡೀರಿ. ಅದಕ್ಕೆ ನಾವು ಇಷ್ಟೆಲ್ಲ ಮಾಡಿದ್ದು. ಒಳಗೆ ಬಂದ ತಕ್ಷಣ ನಿಮ್ಗೆ ಯಾಕೆ ಮುದ ಅನಿಸುತ್ತೆ ಮನಸ್ಸಪ್ಪ ಅಂದ್ರೆ ಹಸಿರು. ಆಶ್ರಮ ಕಟ್ಟಡ ಇತ್ತು ಕರೆ, ಗಿಡನೇ ಇರಲಿಲ್ಲ. ತೊಗೊಂಡು ಏನು ಮಾಡ್ತಿದ್ರಿ ಅವಾಗ? ಇಷ್ಟು ಚಂದ ಕಾಣಿಸ್ತಿತ್ತೇನು? ಕಾಣಿಸ್ತಿತ್ತೇನು? ಇಲ್ಲ. ಅದಕ್ಕೆ ಹಸಿರು ನೋಡಲಿಕ್ಕೆ ಹಚ್ತೀವಿ. ಹಸಿರಾತ ಬರಗಾಲ ಬಿದ್ದೈತಿ ಅಥವಾ ಭೂಮಿ ಎಲ್ಲ ಒಣ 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 ಅದ, ಅವಾಗ ಏನೂ ಕಾಣಿಸೋದಿಲ್ಲ, ಏನೂ ಕಾಣಿಸೋದಿಲ್ಲ. ಈಗೇನು ಹಸಿರು ಇರ್ತದಲ್ಲ, ಮುಂದೆ ಹಣ್ಣು ಹಾಕ್ಕವ, ಅದ್ರಾಗ ಹುಲ್ಲಿನ ಬೀಜ ಇರ್ತಾವ, ಆ ಬೀಜ ಕೆಳಗೆ ಬಿದ್ದಿರ್ತೈತಿ. ಮುಂದೆ ಬಿಸಿಲೊಳಗೆ ಅದು ಒಣಗಿ ಬಿ ಭೂಮ್ಯಾಗ ಭೂಮ್ಯಾಗ ಕೂಡಿಬಿಡ್ತೈತೆ, ಬೀಜ ಕಾಣಿಸೋದೇ ಇಲ್ಲ. ಅದು ಚಿಗುರ್ತವೆ, ಎಲ್ಲ ಹುಲ್ಲಾಗ್ತದೆ. ಎಂಥ ಶಕ್ತಿ ಅದಲ್ಲ. ಯಾವಾಗ ಒಂದು ಒಂದು ರೋಹಿಣಿ ಮಳೆಯಾಗ ನಾವು ರೈತರು ಅಗದಿ ಹರ್ಷ ಹಾಕಾರ. ರೋಹಿಣಿ ಮಳೆ ಆದ್ರೆ ಜೋರು ತುಂಬ ಜ್ವಾಳ ಅಂತ ಶಾಸ್ತ್ರದ ಬಿತ್ತಿ ಶುರು ಹಾಕವ. ಹೌದಾ? ಕೂರಿಗೆ ಹೊಡಿತಾರ, ಗಳೆ ಹೊಡಿತಾರ, ಹರಗ್ತಾರ, ಭೂಮಿ ಹದ ಮಾಡ್ತಾರ. ಎಷ್ಟು ಎಷ್ಟು ಭೂಮಿ ಹದ ಮಾಡ್ತೀರಿ, ಬೀಜ ಹಾಕ್ತೀರಿ, ಹೇಳ್ತದೋ. ಏನು ಬೀಜ ಹಾಕ್ತೀರಿ ಹೇಳ್ತದೋ. ನಿಮಗೆ ಭೂಮ್ಯಾಗ ಬೀಜ ಹಾಕಿ ಬಿತ್ತು ಗೊತ್ತದ. ಆದ್ರೆ ಒಂದು ಗೊತ್ತಿಲ್ಲ, ನೂರಕ್ಕೆ ತೊಂಬತ್ತೈದು ಮಂದಿಗೆ ಗೊತ್ತಿಲ್ಲ, ನೀವು ಆಕಾಶದಾಗೂ ಬೀಜ ಬಿತ್ತಾಕತ್ತೀರಿ. ಭೂಮ್ಯಾಗ ಹೆಂಗೆ ಬೀಜ ಬಿತ್ತೀರಿ, ಆಕಾಶ ಕಾಯದೊಳಗೆ ಬೀಜ ಬಿತ್ತೀರಿ. ನಿಮ್ಗೆ ಗೊತ್ತಿರಲಿ, ಯೋಗಶಾಸ್ತ್ರದೊಳಗೆ ಐದು ಕೋಶಗಳು ಬರ್ತಾವ. ಅನ್ನಮಯ ಕೋಶ ಅಂತ ಬರ್ತದ, ಮನೋಮಯ ಕೋಶ ಅಂತ ಬರ್ತದ, ಪ್ರಾಣಮಯ ಕೋಶ ಅಂತ ಬರ್ತದ, ಆನಂದಮಯ ಕೋಶ ಅಂತ ಬರ್ತದ, ವಿಜ್ಞಾನಮಯ ಕೋಶ ಅಂತ ಬರ್ತದ. ಈ ಕೋಶಗಳು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತವ. ಒಂದು ಲೇಯರ್ ಇದು ಅಗೋಚರ, ಇದು ಇದು ಕಣ್ಣಿಗೆ ಕಾಣಿಸುತ್ತೆ, ಭೂಮಿ ಕಣ್ಣಿಗೆ ಕಾಣಿಸುತ್ತೆ, ಬೆಳೆ ಕಣ್ಣಿಗೆ ಕಾಣಿಸುತ್ತೆ. ಆದ್ರೆ ಆ ಆಕಾಶದಾಗ ಬೆಳೀತಿರಲ್ಲ, ಅದು ಕಣ್ಣಿಗೆ ಕಾಣಿಸಲ್ಲ. ಆದ್ರೆ ವೆರಿ ಡೇಂಜರಸ್. ಆಕಾಶದಾಗ ನೀವು ಬೀಜ ಬಿತ್ತ ಬೀಜ ಬೆತ್ತು ಬೆಳೆ ತಗೊಳ್ಳೋ ಬೆಳೆ ಭಾಳ ಡೇಂಜರಸ್ ಅದು. ಸ್ಪಷ್ಟ ತಿಳ್ಕೊಳ್ಳಿ. ಇದು ಯಾರಿಗೂ ಎಲ್ಲೂ ಯಾವ ಡಿಕ್ಷನರಿ ಸಿಗುವುದಿಲ್ಲ, ಯಾವ ವಾಟ್ಸ್ಯಾಪ್ನಾಗ ಸಿಗುವುದಿಲ್ಲ, ಯಾವ ಯೂಟ್ಯೂಬ್ನಾಗೂ ಸಿಗುವುದಿಲ್ಲ.
ಏನಾಗ್ತದ? ನೀವೇನು ವಿಚಾರ ಮಾಡ್ತಿರಲ್ಲ, ರಿಕಾರ್ಡ್ ಆಗ್ತದ ಅಲ್ಲಿ. ಏನು ವಿಚಾರ ಮಾಡಿದ್ರೆ ರಿಕಾರ್ಡ್ ಆಗ್ತದ, ಮಾತಾಡಿದ್ದು ರಿಕಾರ್ಡ್ ಆಗ್ತದ, ಯೋಚನೆ ಮಾಡಿದ್ದು ರಿಕಾರ್ಡ್ ಆಗ್ತದ, ಬೈದದ್ದು ರಿಕಾರ್ಡ್ ಆಗ್ತದ, ಎಲ್ಲ ರಿಕಾರ್ಡ್ ಆಗ್ತದ. ಹೆಂಗೆ ನಿಮ್ಮ ಮೊಬೈಲ್ನೊಳಗೆ ರಿಕಾರ್ಡ್ ಮಾಡ್ಕೊಂತೀರಿ, ಅದನ್ನ ಕಳಿಸ್ತೀರಿ ಮತ್ತೊಬ್ಬರಿಗೆ, ಅದು ಹೆಂಗೆ ಹೊಕ್ಕೋ ಗೊತ್ತರ ಐತೆ ನಿಮಗೆ? ಇಲ್ಲಿಂದ ಅವ್ರಿಗೆ ಹೊಕ್ಕ ಹೊಕ್ಕೋಪ್ಪ, ನಿಮ್ಮ ಫೋಟೋ ಅಲ್ಲೇ ಹೊಕ್ಕೋಪ್ಪ, ಹೆಂಗೆ ಹೋದು? ಏನು ತಂತಿ ಐತೆ? ನಿಸ್ತಂತು ಜಾಲ ಹೆಂಗೆ ಹೊಕ್ಕವ? ಆ ನಂತರ ಈಗಂತೂ ಯೂಟ್ಯೂಬ್ನೊಳಗೆ ಎಷ್ಟು ವಿಡಿಯೋ ಕ್ಲಿಪ್ಪು, ನನ್ನುವ ಒಂದು ಹನ್ನೆರಡು ನೂರು ವಿಡಿಯೋ ಕ್ಲಿಪ್ ಅದಾವ. ನನ್ನುವ ಹನ್ನೆರಡು ನೂರು ವಿಡಿಯೋ ಕ್ಲಿಪ್, ಒಂದೊಂದು ವಿಡಿಯೋ ಕ್ಲಿಪ್ಪು ಹತ್ತತ್ತು ಹನ್ನೆರಡು ಜಿ ಬಿ ಅದ, ಲೆಕ್ಕ ಹಾಕ್ರಿ. ಹಿಂಗನ ದಿನನಿತ್ಯ ಏನು ನಡಿತೀವಿ, ಎಲ್ಲರೂ ನೂರಾರು ಯೂಟ್ಯೂಬರ್ಸು ಒಂದೇ ವಿಷಯದ ಬಗ್ಗೆ ಹೇಳ್ತಾರ. ದರ್ಶನ ಜೇರಿ ಹಾಕಿದ್ರು, ಸಾವಿರ ವಿಡಿಯೋ ಅದಾವ ಸದ್ಯ. ಒಂದೊಂದು ವಿಡಿಯೋ ಕ್ಲಿಪ್ಪಿಗೂ ಹತ್ತತ್ತು ಜಿ ಬಿ ಹಿಡ್ಕೊಂಡ್ರೆ ಎಷ್ಟು ಜಿ ಬಿ ಎಲ್ಲರ ಇಡ್ತಾರ, ಅದನ್ನು ಎಲ್ಲಿ ಸ್ಟಾಕ್ ಮಾಡ್ತಾರ, ಹೆಂಗೆ ನಡಿ ಏನು ನಡ್ದೈತಿದು ದುನಿಯಾದಾಗ? ಅರ್ಥ ಮಾಡ್ಕೊಳ್ಳಿ. ಇದು ನಿಮಗೆ ಅರ್ಥ ಆಗೋದಿಲ್ಲ ಗ್ಯಾರಂಟಿ. ನಾನು ಹೇಳೋ ಮಾತು ನಿಮಗೆ ತಲೆಗೆ ಹತ್ತೋದಿಲ್ಲ, ಗೊತ್ತೈತಿ. ಆದರೂ ಸ್ವಲ್ಪ ತಿಳುವಳಿಕೆ, ಹ್ಞೂ ಸ್ವಲ್ಪ ತಿಳುವಳಿಕೆ. ಫೇಸ್ಬುಕ್ ಬಂತು, ಟ್ವಿಟರ್ ಬಂತು, ಇನ್ಸ್ಟಾಗ್ರಾಮ್ ಬಂತು, ಎಷ್ಟರ ಈ picture, M M S, picture, messages, photos ಎಷ್ಟರ ಇರ್ಬೋದು ರೀ. ಸುಮ್ಮನೆ ಒಂದು ಮೊದಲ ಒಂದು ಅದೇ ವಿ ಮೊಬೈಲ್ ಸ್ಟಾರ್ಟ್ ಆದಾಗ ಎರಡು ಜಿ ಬಿ ಕೊಡ್ತಿದ್ರು ಮೆಮ್ರಿ. ಅದಕ್ಕೆ ಅನಿಸುತ್ತೆ ಎರಡು ಜಿ ಬಿನ ಎಷ್ಟೋ ಮಜಾ ಅನಿಸಿತ್ತು ನಮ್ಗೆ. ಇವತ್ತು ಮೊಬೈಲ್ನೊಳಗೆ ಎರಡುನೂರ ಐವತ್ತಾರು ಜಿ ಬಿ, ಐದುನೂರು ಜಿ ಬಿ ಮೊಬೈಲ್ ಬಂದವು ಈ ಸದ್ಯ. ಒಬ್ಬೊಬ್ಬರು ಮೊಬೈಲ್ನಾಗ ಐದೈದು ನೂರು ಜಿ ಬಿ ಸ್ಟಾಕ್ ಆಗ್ತದೆ. ಇಷ್ಟು ಸಾಲದಿಲ್ಲ ಅಂತ್ಕೊಂಡು ಮತ್ತೆ ಒಂದು ಇದನ್ನು ತೊಗೊಂತಾರೆ, ಏನದು ಮೆಮೊರಿ ಇದನ್ನು ಅದ್ರಾಗ ಬಳಸ್ತಾರೆ. ಅಂದ್ರೆ ತಿಳ್ಕೊರಿ, ಇಡೀ ಆಕಾಶವೇ ದೊಡ್ಡ ಮೆಮೊರಿ ಸಂಗ್ರಹ ಮಾಡ್ತದದು. ಇದು ನೀವು ಒಪ್ಲಿಕ್ಕಿಲ್ಲ. ಆದರೆ ಇವತ್ತು ಸೈನ್ಸ್ ತಲೆ ಕೆಡಿಸ್ಕೊಂಡೈತಿ. ಮಹಾತ್ಮ ಗಾಂಧಿ ಮಾತಾಡಿದ ರಿಕಾರ್ಡಿಂಗ್ ತೊಗೊಂಡು ಹತ್ತಾರ ಈಗ. ನೇತಾಜಿ ಸುಭಾಷ್ ಬೋಸ್ ಮಾತಾಡಿದ ರಿಕಾರ್ಡಿಂಗ್ ಅದ ಅಲ್ಲೇ ತೊಗೊಂಡು ಹತ್ತಾರ. ನಡ್ದತ್ತದು. ಏನೇನೋ ಅಧ್ವಾನ್ ನೋಡ್ತಿರೋ ಗೊತ್ತಿಲ್ಲ. ಈಗ ನಾ ಹೇಳೋ ವಿಚಾರ ನಾ ಹೇಳೋ ವಿಚಾರ ಏನಪ್ಪ ಅಂದ್ರೆ, ಅದೊಂದು ಹದವಾದ ಭೂಮಿ ಆಕಾಶ, ಅದ್ರಾಗ ಏನು ತುಂಬಾಕತ್ತೀರಿ, ಎಂಥ ಬೀಜ ಬಿತ್ತಾಕತ್ತೀರಿ? ಸಿಟ್ಟು, ಸೆಡವು, ಪ್ರೀತಿ, ಲೈಂಗಿಕತೆ, ದ್ವೇಷ, ಹತ್ಯೆ, ಅತ್ಯಾಚಾರ, ಇವೇ ಬೀಜ ಬಿತ್ತಾಕತ್ತೀರಿ. ಇಷ್ಟ ಅಲ್ಲ, ಮತ್ತು ಈ ಬೀಜ ಇಲ್ಲಿ ಹೆಂಗೆ ತಗೊಂಡು ತಿಂತೀರಿ ಹಂಗೆ ಅಲ್ಲಿ ಬೀಜ ಬಿತ್ತಿರಲ್ಲ. ಆ ಬೀಜಗಳು ಮನೋಮಯ ಕೋಶ, ಆಕಾಶಮಯ ಕೋಶದೊಳಗೆ ಇದು ಎಂಟರಾಗಿ, ಪ್ರಾಣಮಯ ಕೋಶದಿಂದ ಎಂಟರಾಗಿ ಮತ್ತೆ ನಮ್ಗೆ ಎಂಟರ್ ಆಗ್ತವೆ. ಮತ್ತು ನಾವು ಅದನ್ನೇ ತೊಗೊಂತೀವಿ, ಅದನ್ನ ಬಿತ್ತೀವಿ, ಅದನ್ನ ತೊಗೊಂತೀವಿ, ಅದನ್ನ ಬಿತ್ತೀವಿ. ಏನು ಬಿತ್ತಾಕತ್ತೀರಿ? ದ್ವೇಷ ಬಿತ್ತಾಕತ್ತೀರಿ.
ದ್ವೇಷ ಬಿತ್ತಾಕತ್ತೀರಿ. ಮೊದಲ ನಾನು ಕಲಿ ಬಂದ ಮುಸ್ಲಿಂ ಗೆಳೆಯರು ಕೂಡ ಅವ್ರು ಕೂಡ ಊಟ ಮಾಡ್ತಿದ್ದೆ, ಅವ್ರು ಕುಡಿದು ಹೊಕ್ಕಿದ್ದೆ, ಏನೇನು ಇದಿರಲಿಲ್ಲ. ಈಗ ಅದ ಮುಸ್ಲಿಂ ಗೆಳೆಯರು ಗಡ್ಡ ಬಿಟ್ಟು ಇದನ್ನ ಹಾಕೊಂಡು ಇದು ಮಾಡಿದಾಗ ಒಂದ್ಸಲ ವ್ಯತ್ಯಾಸ ಅನ್ನಿಸ್ತಾರೆ ನನಗೆ. ನನಗೆ ಅವ್ರು ಮುಸ್ಲಿಂ ಅನ್ನಿಸ್ತಿದ್ದಿಲ್ಲ, ನಾ ಅವ್ರಿಗೆ ಹಿಂದೂ ಅನ್ನಿಸ್ತಿದ್ದಿಲ್ಲ ಅಂಥ ಕಾಲಿತ್ತು. ಇವತ್ತು ಆತ ಮುಸ್ಲಿಂ, ಆತ ಬ್ರಾಹ್ಮಣ, ವಿಂಗಡಣೆ ಮಾಡಿ ವಿಂಗಡಣೆ ಮಾಡಿ ಛಿದ್ರ ಛಿದ್ರ ಮಾಡ್ಯಾರ. ಮೊದಲು ಲಿಂಗಾಯತ ಅಷ್ಟೇ ಇತ್ತು. ಲಿಂಗಾಯತ ಅರವತ್ತೆರಡು ಜಾತಿ ಕಂಡು ಹಿಡಿದ್ರು. ಈಗ ಲಿಂಗಾಯತ ಸಬ್ಜ ಸಬ್ ಕಾಸ್ಟ್ ಅರವತ್ತೆರಡು. ಸಾದರ, ಬಣಜಿಗ, ಪಂಚಮಸಾಲಿ, ಶಿವ ಶಿಂಪಿ, ಅಯ್ಯಯ್ಯೋ ಕುರುವಿನ ಶೆಟ್ಟರ, ಎಷ್ಟರ ಜಾತಿ ಎಲ್ಲರೂ ಲಿಂಗಾಯತರು. ಮತ್ತು ವಿಂಗಡಣೆ ಮಾಡಕತ್ತಿದ್ರು, ಜಾತಿ ಜಾತಿಯೊಳಗೆ ಬೀಸಿ ಬಿತ್ತಿಕತ್ತಿದ್ರು, ದ್ವೇಷ ಬೀಳಾಕತ್ತಿದ್ರು. ಯಾಕೆ? ನಾವು ಕಾರಣರಲ್ಲ, ನೀವು ಕಾರಣರಲ್ಲ, ಅದನ್ನ ಬಿತ್ತಿವೆಲ್ಲೇ ಅದು ಹೋಗಿ ಶೇಖರಣೆ ಆಗೈತಿ, ಅದು ವಾಪಸ್ ಹಿಂಗೆ ಕೊಡ್ತದೆ. ಅದು ಭಾಳ ಭೀಕರ ಅದು, ಭಾಳ ಭೀಕರ ಅದು, ಭಾಳ ಭೀಕರ ಅದು. ಕಾಲಜ್ಞಾನ ಹೇಳ್ತಿತ್ತು, ಕೊಡೇಕಲ್ ಸ್ವಾಮಿಗಳು ಹೇಳ್ತಿದ್ರು, ಒಂಬತ್ತು ವರ್ಷದ ಹುಡುಗಿ ಮೈನಾರ್ದಳ ಕೇಳಿರಣ್ಣ, ಹನ್ನೊಂದು ವರ್ಷದ ಹುಡುಗಿ ಹಡದಾಳ ಕೇಳಿರಣ್ಣ. ನಡ್ದತಿ ಅದು. ಹಾಡ ಹಗಲ ಹತ್ಯೆ ಮಾಡ್ತಾರೆ. ನಿಮ್ಮ ಹುಡುಗರು ಹುಡುಗಿಯರು ಏನು ಮಾಡ್ತಾರೆ ಗೊತ್ತಿಲ್ಲ ನಿಮ್ಗೆ, ಏನೇನು ಗೊತ್ತಿಲ್ಲ ನಿಮ್ಗೆ. ಹಡ್ದದ್ದಂದ ಗೊತ್ತು, ಬೆಳೆಸೇ ಇಲ್ಲ, ಅವ್ರು ಕೂಡಿ ಇರುವುದೇ ಇಲ್ಲ. ನೀವು ಅವ್ರನ್ನ ಕಳಿಸ್ತೀರಿ, ಮೂರನೇ ವರ್ಷಕ್ಕೆ ಪ್ರೈಮರಿ ಇದಕ್ಕೆ ಕಳಿಸ್ತೀರಿ, ಏನೋ ಪ್ಲೇ ಸ್ಕೂಲಿಗೆ ಕಳಿಸ್ತೀರಿ. ಯಾಕೆ ಅವ್ರು ಕಾಟ್ ಸಾಕಾಗೈತೆ ಅಂತ ತಿಳ್ಕೊಂಡು, ಇಷ್ಟು ಕಾರ್ತಾವು ಇಷ್ಟು ಕಾರ್ತಾವು ಸಾಕಾಗೈತಿ, ಒಂದು ಉಣಿಸ್ಕೊಡುದಿಲ್ಲ, ಒಂದು ತಿಳಿಸ್ಕೊಡುದಿಲ್ಲ, ಒಂದು ಟಿ ವಿ ನೋಡಿಸ್ಕೊಡುದಿಲ್ಲ, ಒಂದು ಚಾನಲ್ ನೋಡಿಸ್ಕೊಡುದಿಲ್ಲ, ಸಾಕಾಗ್ಬಿಡತ್ತೆ ಪ್ಲೇ ಸ್ಕೂಲ್. ಮತ್ತು ಎಲ್ ಕೆ ಜಿ, ಮತ್ತು ಯು ಕೆ ಜಿ, ಒಟ್ಟು ಮನ್ಯಾಗ ಇರಬಾರ್ದು ಅವರು. ಮತ್ತು ಹರಿದ್ರೆ ಯಾಕ? ಮಕ್ಕಳು ಕೂಡ ಇರ್ಬೇಕಂತ ಹರಿದ್ರಿಲ್ಲ. ವಾತಾವರಣ ತುಂಬತೈತಿ. ನೀವು ಮನ್ಯಾಗ ತುಂಬುದಕ್ಕಿಂತ ಹೆಚ್ಚಿಗೆ ವಾತಾವರಣ ತುಂಬತೈತಿ, ಪರಿಸರ ತುಂಬತೈತಿ, ಆಕಾಶ ತುಂಬತೈತಿ. ಅವರು ಮಹಾತ್ಮ ಗಾಂಧಿ ಮಕ್ಕಳು ಮಹಾತ್ಮ ಗಾಂಧಿ ಆಗ್ಬೇಕಂತ ಏನಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಕ್ಕಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ಬೇಕಂತಿಲ್ಲ. ಗೊತ್ತೈತಲ್ಲ? ಯಾಕಂದ್ರೆ ಹೊರಗಿನ ಜಗತ್ತು ಅವ್ರಿಗೆ ಭಾಳ ಕೊಡ್ತೈತಿ. ಅದಕ್ಕೆ ಏನು ಬಿತ್ತೀರಿ ಅದನ್ನು ಪಡ್ಕೊಂತೀರಿ. ನೀವೇನು ಬಿತ್ತೀರಿ? ದ್ವೇಷ ಬಿತ್ತೀರಿ, ದ್ವೇಷ ತೊಗೊಂತೀರಿ. ಇವತ್ತು ನೀವು ಫೇಸ್ಬುಕ್ ತೆಗೀರಿ, ಇನ್ಸ್ಟಾಗ್ರಾಮ್ ತೆಗೀರಿ, ಲಜ್ಜಿಗಟ್ಟದ್ದದವೆಲ್ಲ. ಮೊದಲ ನಮ್ಮವ್ವ ನಮ್ಮವ್ವ ಸೆರಗು ಹೊರ ಸೆರಗು ಹೊರಗ್ಲಿಕ್ಕೆ ಹೋದ್ರೆ ನಮ್ಮವ್ವ ಹಾಂ ನನ್ನ ಹೆಂಡತಿ ಬೇಯ್ತಿದ್ಲು, ಸೆರಗು ಹೊತ್ಕೊಳಿಕಪ್ಪ ಅಂದ್ರೆ, ಸೆರಗು ಹೊತ್ಕೊಳಿಕಂದ್ರೆ ಹಿಂಗೆ ಗರ್ತಿ ಗಂಗ ಟೈಪ್ ಸೆರಗು ಹೊತ್ಕೊಂಡು ಅಡ್ಡಾಡ್ಬೇಕು ಎಲ್ಲರೂ. ಒಂದು ಕಾಲಿತ್ತು, ಒಂದು ಕಾಲಂದ್ರೆ ದೂರ ಅಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತೈದು ನಾ ಹೇಳೋದು.
ಅಪ್ಪ ಅಮ್ಮ ನೋಡಿದ್ದು ಮಕ್ಕಳಾಗ ಮದುವೆ ಹಾಕಿದ್ರು. ಈಗ ಮದುವೆ ಅನ್ನೋದೇ ಇಲ್ಲ, ಎಂಗೇಜ್ಮೆಂಟ್ ಅನ್ನೋದೇ ಇಲ್ಲ, ಕನ್ಯಾ ನೋಡೋದು ಅನ್ನೋದೇ ಇಲ್ಲ. ತಾವೇ ತಾವ ಫಿಕ್ಸ್, ತಾವ ತಾವ ಇದ್ದು ತಾವ ತಾವ ಡೈವರ್ಸ್. ನಡ್ರಿ, ಡೈವರ್ಸ್ ಕೇಸ್ ಭಾಳ ಆಗತ್ಯಾವ, ಕ್ಯಾನ್ಸರ್ ಕೇಸ್ ಭಾಳ ಆಗತ್ಯಾವ. ಎರಡು ಸಾವಿರದ ಆರರೊಳಗೆ ನಾನು ಅಮೇರಿಕಾಕ್ಕೆ ಹೋದಾಗ ಕ್ಯಾನ್ಸರ್ ಹಾಸ್ಪಿಟಲ್ ಭಯಂಕರ ಇದ್ದು. ಅಯ್ಯೋ ಅಯ್ಯೋ ಎಷ್ಟು ಕ್ಯಾನ್ಸರ್, ನಮ್ಮಲ್ಲಿ ಒಂದೂ ಇಲ್ಲ ಅಂತಿದ್ವಿ. ಇವತ್ತು ತಾಲೂಕಿಗೆ ಒಂದಾಗಿವೆ ಕ್ಯಾನ್ಸರ್ ಹಾಸ್ಪಿಟಲ್. ಯಾಕಂದ್ರೆ ಉಣ್ತಕ್ಕಂಥ ಅನ್ನ ಇದು ಅದು ನಂಜಿಂದದ, ವಿಷ ಅದ, ಕಲಬೆರಕೆದದ. ಕುಡಿತಕ್ಕಂಥ ನೀರು, ಬಳಸ್ತಕ್ಕಂಥ ಎಣ್ಣೆ, ಬಳಸ್ತಕ್ಕಂಥ ಕಾಳುಗಳು, ಬೆಲ್ಲ, ಜೇನುತುಪ್ಪ ಒಂದರ ಪ್ಯೂರ್ ತೊಂಬರ್ ಚಾಲೆಂಜ್ ಅದು.
ಚಿತ್ರಗಳು ಮತ್ತು ಟಿವಿ ಶೋಗಳನ್ನು ವೀಕ್ಷಿಸಿ.
ಮತ್ತು ಅಂಥ ತಿಂದು ಏನು ಬೆಳಿತೀರಿ? ನಿಮ್ಮ ಮಕ್ಕಳಿಗೆ ಏನು ಬೆಳೆಸ್ತೀರಿ? ಚಲೋ ಏನು ತಿಂತೀರಿ ಅದೇ ಹಾಕಿರಿ, ಏನು ತಿಂತೀರಿ ಅದೇ ಮನಸ್ಸದ. ಮತ್ತು ನಿಮ್ಮ ಮಕ್ಕಳು ಚಲೋ ಆಗೋದ್ರೆ ಹೆಂಗೆ ಹಾಕಾರ? ನೀವು ಚಲೋ ಆಗೋದ್ರೆ ಹೆಂಗೆ ಹಾಕಿರಿ? ಸದಾ ವ್ಯಗ್ರ ಮನಸ್ಸು, ಸದಾ ಕಾಮುಕ ಮನಸ್ಸು, ಸದಾ ಲೈಂಗಿಕತೆ ಬಗ್ಗೆ ವಿಚಾರ ಮಾಡ್ತೀರಿ. ಹೊಲಸದ ಜಗತ್ತು. ಹಿಂಗೆ ಕುಂತಿರಲ್ಲ ಸುಮ್ಮನೆ, ಅದು ಇಲ್ಲ, ಏನು ಇಲ್ಲ ಅದರ ಗಂಧ. ನಿಮ್ಮ ಮಕ್ಕಳು ಎಷ್ಟು ಎಷ್ಟು ಹೆಂಗೆ ಬೆಳಿತಾರೆ ನೀವು ನೋಡಕ್ಕಂತಾರೆ ಮುಂದೆ. ಯಾಕಂದ್ರೆ ಸಣ್ಣವ್ರದಾರ ಈಗ ಗೊತ್ತಾಗೋದಿಲ್ಲ, ಅವ್ರು ಯುವಕರಾಗಲಿ ಬೇಕಾರ. ಮೊದಲು ಒಂದು ಶಾಸ್ತ್ರ ಇತ್ತು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಅಂತಿತ್ತು. ಈಗೆಲ್ಲ ಇಲ್ಲ. ಬ್ರಹ್ಮಚರ್ಯ ಅನ್ನೋದೇ ಇಲ್ಲೀಗ. ಬ್ರಹ್ಮಚರ್ಯ ಇಪ್ಪತ್ತೈದು ವರ್ಷ ಮಟ್ಟ ಇತ್ತು. ಹನ್ನೆರಡು ವರ್ಷಕ್ಕೆ ಬ್ರಹ್ಮಚರ್ಯ ಹಾಳಾಗಿ ಹೋತಿ ಇವತ್ತಿನ ಹುಡುಗರಿಗೆ. Because ಏನು ಬಿತ್ತಾಕತ್ತೀವಲ್ಲ ನಮ್ಮ ಮಕ್ಕಳು ಉಣ್ಣಾಕತ್ತೇವು. ಭಾಳ ವರ್ಷದ, ಭಾಳ ವರ್ಷದ, ನಿಮ್ಗೆ ಗೊತ್ತಿಲ್ಲ. ವೀರ್ಯ ಪತನ ಆಗತ್ತದ. ಯಾವಾಗ ವೀರ್ಯ ಪತನ ಆಗ್ತದ ಆವಾಗ ಮುಗೀತು. ಅವರಿಂದ ಹುಟ್ಟತಕ್ಕಂಥ ಮಕ್ಕಳು ಹೆಂಗೆ ಹೆಂಗೆ ಗೊತ್ತೈತೇನು? ಬೀ ಹದ ಐತಂತ ಬೀಜ ಬಿತ್ತ ಹೋಗ್ತೀರಿ. ನಿಮ್ಮ ಮನ್ಯಾಗ ಬೀಜ ಎಂದ್ರೆ ಬಿತ್ತೀರೇನು? ಅದಕ್ಕೆ ಪ್ರತ್ಯೇಕ ಬೀಜ ತೊಂಬಂದು ಹಾಕ್ತೀರ ಅದನ್ನು. ಯಾಕೆ ಸಂಸ್ಕಾರ ಮಾಡಿದ ಬೀಜ ವೀಕ್ ಇದ್ದಿದ್ದು, ಪಳ್ಳಿದ್ದದ್ದು, ಹುರಿದಿದ್ದು ಹಾಕ್ತೀರ ಬೀಜ ಭೂಮ್ಯಾಗ. ಬೆಸ್ಟ್ ಬೀಜ ಹಾಕ್ಬೇಕು, ಬೆಸ್ಟ್ ಫಲ ಫಲ ಬರ್ತದೆ. ನಿಮ್ಮ ಬೀಜನ ವೀಕ್ ಅದಾವು, ಅಂಥವು ಹುಡ್ತಾವು. ಅವರಿಂದ ಹುಟ್ಟತಕ್ಕಂಥ ಮತ್ತಿಟ್ಟು ಪಾಯಿ ನರಪೇತಲುಗಳು ವರ್ಷದ ವರ್ಷದ ವರ್ಷದ. ಮತ್ತು ಇದು ರಿಪೇರಿ ಹೆಂಗೆ ಮಾಡೋದು? ಹೆಂಗೆ ರಿಪೇರಿ ಮಾಡೋರು? ಎಲ್ಲಿ ಮಟ್ಟ ಹೋಗೋದು ಹಿಂಗ ಅದು? ಎಲ್ಲಿ ಮಟ್ಟಪ್ಪ? ಅದಕ್ಕೆ ಹೇಳ್ತಿಲ್ಲ ಒಂದು ಅಂತಿಮತೆ ಐತಿ ಅಂತ. ಅಂತ್ಯದ ಒಂದು ಕಡೆ ಆ ಅಂತ್ಯ ಮಾಡೋದು ಯಾವುದು? ಭಾಳ ಕೆಟ್ಟದು.
ಆದ ಕಾರಣ ಜಗತ್ತನ್ನು ಸುಧಾರಿಸ್ಲಿಕ್ಕೆ ಹೋಗಬೇಡಿ ನೀವು ಯಾರು. ಜಗತ್ತು ಸುಧಾರಿಸೋದು ಕಾಯಬೇಡಿ. ಎಲ್ಲರೂ ಇಲ್ಲಿ ಬರ್ತಾರೆ ಜನ, ಏನು ಮಾಡ್ತಾರೆ ಗುರುಗಳು, ನಮ್ಮತ್ತಿ ಭಾಳ ಹರಕೆ ಅದಳ್ರಿ, ಭಯಂಕರ ಕಾಡ್ತಾಳ್ರಿ, ಭಯಂಕರ ಒದರಾಡ್ತಾಳ್ರಿ, ನನಗಿಷ್ಟು ಕಾಡ್ತಾಳ, ನಮ್ಮ ಅತ್ತಿನ ಏನಾರು ಚೇಂಜ್ ಮಾಡ್ತೀರಿ ಅನ್ನೋದು ಬರ್ತಾರೆ. ಮತ್ತೆ ಬ ಬರ್ತಾಳ, ನಮ್ಮ ಮಾವ ಭಾಳ ಇಸ್ಪೀಟ್ ಆಡ್ತಾನ, ಇದನ್ನ ಮಾಡ್ತಾನ್ರಿ, ನನ್ನ ಮ್ಯಾಗ ಹಿಂಗೆ ಕಣ್ಣು ಹಾಕ್ತಾನ್ರಿ, ಎಂಥ ಹೊಲಸದನ್ರಿ ಮಾ, ಅವನೇನು ಚೇಂಜ್ ಮಾಡ್ತೀರಿ ಅಂತ ಬರ್ತಾರೆ. ಬರ್ತಾರ, ಇಂಥ ಮಂದಿ ಬರ್ತಾರೆ. ಮತ್ತೊಬ್ರು ಬರ್ತಾರೆ, ನಮ್ಮ ಮೈದನ ಚೇಂಜ್ ಮಾಡೋದು ಬರ್ತಾರೆ. ಮತ್ತೊಬ್ರು ಬರ್ತಾರೆ, ನನ್ನ ಮಗಳು ಯಾವ ಕೂಡ ಡೌ ಡೌ ಮಾಡಕತ್ತಾಳ, ಅದಕ್ಕೆ ಚೇಂಜ್ ಮಾಡ್ರಿ ಅಂತ ಬರ್ತಾರೆ. ಹೆಣ್ಮಕ್ಳು ಬರ್ತಾರೆ, ನನ್ನ ಗಂಡನ ಚೇಂಜ್ ಮಾಡ್ರಿ, ಯಾವಕ್ಕೆ ಕೂಡ ಡೌ ಡೌ ಮಾಡಕತ್ತಾರ ಅಂತ ಬರ್ತಾರೆ. ಆದ್ರೆ ಒಬ್ಬರು ಇದುವರೆಗೂ ಗುರುಗಳ ನನ್ನನ್ನು ಚೇಂಜ್ ಮಾಡ್ರಿ, ಯಾಕೋ ನನ್ನ ಬದು ನಂದು ಸರಿ ಇಲ್ಲ ಅಂತ ಒಬ್ಬರು ಬಂದಿಲ್ಲ. ನನ್ನನ್ನು ಚೇಂಜ್ ಮಾಡಂತ ಯಾರೊಬ್ಬರು ಬಂದಿಲ್ಲ. ಮಂದಿನ ಚೇಂಜ್ ಮಾಡ್ಬೇಕಂತಾರೆ. ಮಂದಿನ ಚೇಂಜ್ ಮಾಡೋದು ಚಲೋನೋ, ನಿಮ್ಮನ್ನು ಚೇಂಜ್ ಮಾಡ್ಕೊಳ್ಳೋದು ಚಲೋನೋ? ನಿಮ್ಮನ್ನೇ ನೀವು ಅದಕ್ಕೆ ಫೇಲ್ ಆಗಿರ ಎಲ್ಲರೂ. ಎಲ್ಲರೂ ಅತ್ತಿನ ಚೇಂಜ್ ಮಾಡಕ್ಕೆ ಹೋಗ್ತಾರ, ಮಾವನ್ ಚೇಂಜ್ ಮಾಡ್ತಾರೆ, ಗಂಡನ ಚೇಂಜ್ ಮಾಡ್ತಾರೆ. ನೀವು ನಾ ಹಿಂಗೆ ಇರೋದು, ಅವರೆಲ್ಲ ಬದಲಿ ಆಗ್ಬೇಕು, ನಾನು ಹಿಂಗೆ ಸಾಯಿ ಮಠ. ಎಂಥ ಸ್ವಾರ್ಥ ನಿಮ್ಮದು. ಮೊದಲು ಜಗತ್ತನ್ನು ಬದಲಿ ಮಾಡಕ್ಕೆ ಹೋಗ್ಬೇಡ್ರಿ ನೀವು, ನಿಮ್ಮ ಬದಲಿ ಆಗಿ ಜಗತ್ತು ತನ್ನಿಂತಾನೇ ಬದಲಿ ಆಗುತ್ತೆ. ಗೊತ್ತಾಯ್ತಲ್ಲ? ಸೊ ನಿಮ್ಮಿಂದ ಶುರು ಆಗಲಿ, ನಿಮ್ಮಿಂದ ಶುರು ಆಗಲಿ. ನೀವು ತಪ್ಪಿದ್ದು ಇಲ್ಲೇ, ಮತ್ತೊಬ್ಬರು ಬದಲಿ ಮಾಡಕ್ಕೆ ಹೋಗ್ತೀರಿ, ನೀವು ಹಾಗೆ ಇರ್ತೀರಿ. ಮತ್ತೊಬ್ಬರಿಗೆ ಪ್ರೀತಿ ಕೊಡ್ತೀರಿ, ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದಿಲ್ಲ. ಮತ್ತೊಬ್ಬರಿಗೆ ಸಿಕ್ಕಾಪಟ್ಟೆ ಪ್ರೀತಿ ಕೊಡ್ತೀರಿ, ನಿಮ್ಮ ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡ್ತೀರಿ, ಎಷ್ಟು ಪ್ರೀತಿ ಕೊಡ್ತೀರಿ, ಗಂಡಿಗೆ ಎಷ್ಟು ಪ್ರೀತಿ ಕೊಡ್ತೀರಿ. ಆದ್ರೆ ನಿಮ್ಮ ಬಗ್ಗೆ ನಿಮಗೆ ನಿರ್ಲಕ್ಷ್ಯ, ಸರಿಯಾಗಿ ಊಟ ಮಾಡೋದಿಲ್ಲ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀರಿ, ರೆಸ್ಟ್ ತೊಗೊಳ್ಳೋದಿಲ್ಲ. ಒಂದು ಹೇಳ್ತೇನೆ, ಜಗತ್ತು ಭಾಳ ಸ್ವಾರ್ಥದ. ಎಲ್ಲಿ ಮಠ ನೀವು ಮಾಡ್ಕೊತ ಇರ್ತೀರಿ ಅಲ್ಲಿ ಮಠ ಮನ್ಯಾಗ ನಿಮಗೆ ಮನೆ ಮನೆ ಹಾಕ್ತಾರ. ಒಮ್ಮೆ ಲಕ್ಕು ಹೊಡೆದು ಬೀಡಿರ್ಬೇಕಾರೆ ಕ್ಯಾನ್ಸರ್ ಆಗಲಿ ನಿಮಗೆ, ಯಾರು ಚೆಕ್ ಮಾಡ್ತಾರೆ ನಿಮಗೆ? ಅದ ಗಂಡನ ಹೊಳ್ಳಿ ನೋಡೋದಿಲ್ಲ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ನೋಡ್ತಾನ, ನಿಂದು ಭಯಂಕರ ಆತವು. ಹೆಂಗೆ ಎಷ್ಟು ದಿವಸ ನಿನ್ನ ಮಾಡ್ಕೊತ ಹೋಗ್ಬೇಕು, ಎಷ್ಟು ದಿವಸ ತೋರಿಸ್ಬೇಕು, ಸಾಕಾಗ್ಬಿಟ್ಟೈತಿ. ಕಣ್ಣ ನೀರು ಬರೋ ಶುರು ಆಕ್ಕವಾಗ ನಡೀತದೆ ಇದು. ಒಂದು ಒಂದೇ ಲಕ್ಕ ಹೊಡೆದ ದಿವಸ ಮಾತ್ರ ಹಂಗಾಗಬಾರ್ದಾಗಿತ್ತಂತಾರೆ ಅಷ್ಟೇ. ಬಂದು ಒಂದು ಬೆಡ್ ಕೊಟ್ಟು ಮಾತಾಡ್ಸಿ ಹೋಗ್ತಾರ ಅಷ್ಟೇ. ಸಾಯೋರು ನೀವೇ, ಕಷ್ಟಪಡೋರು ನೀವೇ, ದುಃಖ ಪಡೋರು ನೀವೇ, ಯಾರೂ ರಕ್ಷಣೆ ಮಾಡೋದಿಲ್ಲ ನಿಮ್ಮನ್ನು. ಇದು ತಿಳ್ಕೊಳ್ಳಿ. ಅದಕ್ಕೆ ಪದೇ ಪದೇ ನಾ ಹೇಳ್ತೀನಿ, you are first. ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ಳಿ ಮೊದಲ. ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ಳಿದ್ರೆ ಮಂದಿ ಹೆಂಗೆ ಪ್ರೀತಿ ಮಾಡ್ತಾರೆ ನಿಮ್ಮನ್ನು?
ಅದಕ್ಕೆ ಫುಲ್ ಎನರ್ಜೈಸ್ ಆಗ್ಬೇಕು ಬಾಡಿ. ಹೇಳಿದ್ನಲ್ಲ, ಅನ್ನಮಯ ಕೋಶ ಕ್ಲೀನ್ ಆಗಬೇಕು, ಮನೋಮಯ ಕೋಶ ಕ್ಲೀನ್ ಆಗಬೇಕು, ಪ್ರಾಣಮಯ ಕೋಶ ಕ್ಲೀನ್. ಈ ಐದು ಕೋಶಗಳು ಆ್ಯಕ್ಟಿವ್ ಆದಾಗ ನಿಮ್ಮ ಬದುಕು ಸರಳ ಇರ್ತದೆ. There is no worries, there is no tension, there is no sorrow, ಎಲ್ಲ ಸರಿ ಇರ್ತದೆ. ಬಟ್ ನಾ ಹೇಳಿದಷ್ಟು ಸರಳ ಆಗೋದಿಲ್ಲ. ಈಗ ಶುರು ಮಾಡೋಣ. ಏನು ನಿನ್ನೆ ಹೇಳಿದೆ, ಕಣ್ಣು ಮುಚ್ಚಿದಾಗ ಏನು ಮಾಡಬೇಕಂತ ಈಗಲೂ ಹೇಳಿದೆ. ಏನು ಮಾಡಬೇಕಂತ ಹೇಳಿದೆ? ಕಣ್ಣು ಮುಚ್ಚಿದಾಗ ಉಸಿರಾಟ ನೋಡ್ಕೊಳ್ಳಿ ಅಂತ ಹೇಳಿದೆ. ಈಗ ಆ್ಯಕ್ಚುಲಿ ಇಪ್ಪತ್ತೊಂದು ನಿಮಿಷ ಮಾಡಬೇಕು ಅದನ್ನು. ಇಪ್ಪತ್ತೊಂದು ನಿಮಿಷ ಮಾಡಬೇಕು. ಅಷ್ಟು ಟೈಮ್ ನಮಗಿಲ್ಲ, ಇನ್ನೂ ಭಾಳ ಅದ. ಕೇವಲ ಏಳು ನಿಮಿಷ, ಸರಿಯಾಗಿ ಏಳು ನಿಮಿಷ ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿ ಆಗಬೇಕು. ಶಾಸ್ತ್ರ ಏನು ಹೇಳ್ತದೆ ಗೊತ್ತಾ? ಯೋಗಶಾಸ್ತ್ರ, ಅಂತರ್ಮುಖಿ ಸದಾ ಸುಖಿ. ನಿಮ್ಗೆ ಸುಖ ಬೇಕಲ್ಲ, ನೆಮ್ಮದಿ ಬೇಕಲ್ಲ, ಕಣ್ಣು ಮುಚ್ಚೋಂಗೆ ಕೂಡ ಕಲೀರಿ. ಕಣ್ಣು ಮುಚ್ಚೋಂಗೆ ಕೂಡ ಕಲೀರಿ, ಸುಖ ತನ್ನಿಂದ ತಾನೇ ಸಿಗುತ್ತೆ. ಯಾಕಂದ್ರೆ ಹೊರಗೆ ಸುಖ ಇಲ್ಲ, ಸುಖ ಹೊರಗಿಲ್ಲ. ಅದೇನು ಮೆಡಿಕಲ್ ಶಾಪ್ನೇ ಸಿಗೋದಿಲ್ಲ. ಒಂದು ನಾಲ್ಕು ಕೆ ಜಿ ಸುಖ ಕೊಡ್ರಿ ಅಂತ ಹೋಗಿರ್ಬೇಕಾರೆ ಮೆಡಿಕಲ್ ಶಾಪ್ನಾಗ ಹೋಗಿ ಒಂದು ನಾಲ್ಕು ಕೆ ಜಿ ಸುಖ ಕೊಡ್ರಿ, ಸಿಗುತ್ತೇನು? The within that happiness is within. ನಿಮ್ಮ ಒಳಗದ, ಅಂತರಾತ್ಮದೊಳಗದ ಸುಖ ಅಲ್ಲಿ ಹುಡುಕ್ರಿ. ಹೆಂಗೆ ಹುಡುಕ್ಬೇಕು? ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ. ಈಗ ಸೀದಾ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ.